ಅದು ರಾಜ್ಯದ ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಒಂದು. ಆ ತಾಲೂಕಿನಲ್ಲಿ ಸಮಸ್ಯೆಗಳದ್ದೇ ಆಗರ. ತಾಲೂಕು ಕೇಂದ್ರದಿಂದ ಕೂಗಳತೆ ದೂರದಲ್ಲಿರುವ ಗ್ರಾಮವೊಂದರಲ್ಲಿ ದಶಕಗಳಿಂದ ಮೂಲಸೌಕರ್ಯ ಎನ್ನುವುದೇ ಮರೀಚಿಕೆಯಾಗಿದೆ. ಅಷ್ಟಕ್ಕೂ ಯಾವುದು ಆ ಗ್ರಾಮ ಅಂತೀರಾ? ಇಲ್ಲಿದೆ ನೋಡಿ.
ಗಬ್ಬು ನಾರುತ್ತಿರುವ ಚರಂಡಿ, ಮೂಲ ಸೌಕರ್ಯವಿಲ್ಲದ ಬೊಮ್ಮಕ್ಕನಹಳ್ಳಿ. ಜಗಳೂರು ತಾಲೂಕು ಸಮೀಪದ ಗ್ರಾಮಕ್ಕಿಲ್ಲ ಸೌಲಭ್ಯ. ಸ್ವತಂತ್ರ ಬಂದು 7 ದಶಕ ಕಳೆದ್ರೂ ಸಮಸ್ಯೆ ಕೇಳೋರಿಲ್ಲ, ಹೇಳೋರಿಲ್ಲ. ಹೂಳು ತುಂಬಿ ಗಬ್ಬು ನಾರುತ್ತಿರುವ ಚರಂಡಿಗಳು, ಸಾರಿಗೆ ಸಂಪರ್ಕವಿಲ್ಲದೆ ಕಾಲುನಡಿಗೆಯಲ್ಲಿ ಓಡಾಡುವ ವಿದ್ಯಾರ್ಥಿಗಳು, ಕೆಸರಿನಲ್ಲಿ ನೀರು ಹಿಡಿಯುತ್ತಿರುವ ಮಹಿಳೆಯರು, ಹಾಳಾಗಿರುವ ಗ್ರಾಮದ ಸಂಪರ್ಕ ರಸ್ತೆ ಮೂಲೆ ಸೇರಿದೆ. ಆರ್ಒ ಘಟಕ ಕುಡಿಯುವ ನೀರಿನ ಸಮಸ್ಯೆ, ಹೀಗೆ ಸಮಸ್ಯೆಗಳ ಸರಮಾಲೆ ಕಂಡು ಬಂದಿದ್ದು davanagere ಜಿಲ್ಲೆ ಜಗಳೂರು ತಾಲೂಕಿನ ಬೊಮ್ಮಕ್ಕನಹಳ್ಳಿ ಗ್ರಾಮದಲ್ಲಿ. ಹೌದು, ಜಗಳೂರು ತಾಲೂಕು ಕೇಂದ್ರದಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿರುವ ಈ ಕುಗ್ರಾಮ 7 ದಶಕಗಳಿಂದಲೂ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ನಲುಗುತ್ತಿದೆ. ಈ ಗ್ರಾಮದಲ್ಲಿ 70ಕ್ಕೂ ಹೆಚ್ಚು ಕುಟುಂಬಗಳಿದ್ದು, ಇದರಲ್ಲಿ ಬಹುತೇಕ ಆಟೋ, ಟ್ರ್ಯಾಕ್ಟರ್ ಚಾಲಕರು, ಕಬ್ಬಿಣ ಕಟ್ಟುವುದು, ತರಗಾರ ಕೆಲಸ, ಕೃಷಿ ಕೆಲಸ ಮಾಡುವ ಕೂಲಿಕಾರರೇ ಹೆಚ್ಚಿದ್ದಾರೆ. ಆದರೆ ಗ್ರಾಮ ಪಂಚಾಯಿತಿಯಾಗಲಿ ತಾಲೂಕು ಆಡಳಿತವಾಗಲಿ ಗ್ರಾಮದ ಅಭಿವೃದ್ಧಿಗೆ ಒತ್ತು ನೀಡದೇ ಇರುವುದು ಬೇಸರ ಸಂಗತಿಯಾಗಿದೆ ಎನ್ನುತ್ತಾರೆ ಗ್ರಾಮಸ್ಥರು.
ಇದು ಬೊಮ್ಮಕ್ಕನಹಳ್ಳಿ ಗ್ರಾಮದಲ್ಲಿ ಈ ಓಡಾಡೋ ರೋಡು ಮೊದಲಿದ್ದನೂ ಸಮಸ್ಯೆನೇ ಇದೆ. ಫುಲ್ಲು ಗಿಡ ಮರಗಳೆಲ್ಲ ಬೆಳೆದು ಅಡ್ಡ ಬಂದ್ಬಿಡ್ತವೆ. ಮತ್ತು ಟ್ಯಾಂಕ್ ನೀರಿಗೆ ಹೋಗೋ ಚರಂಡಿ ಇಲ್ಲ, ಅವು ಸಮೇತ ರೋಡಲ್ಲೇ ಬರ್ತಾಯಿದ್ದಾವೆ. ಸ್ಕೂಲ್ ಹುಡುಗರು ಓಡಾಡೋಕ್ಕಾಗ್ತಿಲ್ಲ, ಹಿರಿಯ ನಾಗರಿಕರು ಓಡಾಡೋಕ್ಕಾಗ್ತಿಲ್ಲ, ಏನಿಲ್ಲ. ಮತ್ತು ಸಣ್ಣ ಮಕ್ಕಳು ಹೋದ್ರೆ ಬೀಳ್ತಾರೆ, ಬೈಕ್ಗಳು ಹೋದ್ರೂ ಬೀಳ್ತಾರೆ. ಯಾವುದೇ ಒಂದು ವೆಹಿಕಲ್ ಓಡಾಡೋಕ್ಕೂ ಆಗ್ತಿಲ್ಲ, ಆ ಥರ ಆಗಿಬಿಟ್ಟಿದೆ. ಮತ್ತು ಕರೆಕ್ಟಾದ ಹೋಗಕ್ಕಂತ ಒಂದು ಚರಂಡಿ ವ್ಯವಸ್ಥೆನೇ ಇಲ್ಲ ನೀರಿಗೆ ನಮ್ಮೂರಲ್ಲಿ. ಮತ್ತು ಟ್ಯಾಂಕಿಗಳಾದ್ರೂ ಸ್ವಲ್ಪ ಸ್ವಚ್ಛತೆಯೂ ಇಲ್ಲ, ಅವನ್ನೆಲ್ಲ ಸ್ವಲ್ಪ ಕ್ಲೀನಾಗೆ ನೋಡ್ಕೊಂಬೇಕಂತ ಒಂದು ಹೇಳ್ತಾ ಇದೀವಿ ನಾವು ಇದಕ್ಕೆ. ಸರ್, ಈಗಾಗಲೇ ಒಂದು 10 ವರ್ಷದಿಂದನೂ ಇದೆ ಸರ್. ಒಂದು 10 ವರ್ಷದಿಂದ ಒಂದು ಸರಿ ಮಾಡಿದ್ರು. ಅವಾಗಾದ್ಮೇಲೆ ಒಂದು ಎರೆನೇ ಕಡ್ದಿಲ್ಲ ಯಾರ್ಯಾರು, ಹಂಗೆ ಇದಾವೆ ಸರ್.
ಜಗಳೂರು ಮಾರ್ಗವಾಗಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಸುಮಾರು ವರ್ಷಗಳಿಂದಲೂ ಅಭಿವೃದ್ಧಿ ಇಲ್ಲದೆ ಸಂಪೂರ್ಣ ಹಾಳಾಗಿದೆ. ಜತೆಗೆ ಗಿಡಗಳು ಬೆಳೆದು ರಸ್ತೆ ಮುಚ್ಚಿಕೊಂಡಿದ್ದು, ಬೈಕ್, ಆಟೋ, ಟ್ರ್ಯಾಕ್ಟರ್ ಸೇರಿದಂತ ವಾಹನಗಳು ಸಂಚರಿಸಲು ತೊಂದರೆ ಅನುಭವಿಸುತ್ತಿದ್ದಾರೆ. ಗ್ರಾಮದ ಚರಂಡಿಗಳು ಸ್ವಚ್ಛಗೊಳಿಸಿ ಅದೆಷ್ಟೋ ತಿಂಗಳಾಗಿದೆಯೋ ಗೊತ್ತಿಲ್ಲ. ತ್ಯಾಜ್ಯ ನೀರು ಸಂಗ್ರಹಗೊಂಡು ಪಾಚಿಗಟ್ಟಿ ಗಬ್ಬು ನಾರುತ್ತಿವೆ. ಸಂಜೆಯಾದರೆ ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ಇದರಿಂದ ಅನೇಕ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿ ಗ್ರಾಮಸ್ಥರು ದಿನ ಕಳೆಯುವಂತಾಗಿದೆ. ಈವರೆಗೂ ಗ್ರಾಮಕ್ಕೆ ಒಮ್ಮೆಯೂ ಬಸ್ ಬಂದಿಲ್ಲ. ಏನಿದ್ದರೂ ಆಟೋ, ಬೈಕ್ಗಳಲ್ಲೇ ಓಡಾಡಬೇಕು, ಇಲ್ಲವೇ ನಡೆದುಕೊಂಡು ಶಾಲಾ ಕಾಲೇಜಿಗೆ ತೆರಳಬೇಕು. ಶುದ್ಧವಾದ ನೀರು ಪೂರೈಕೆಗೆ ಸರ್ಕಾರದಿಂದ ನಿರ್ಮಿಸಿದ ಆರ್ಒ ಘಟಕ ದುಸ್ಥಿತಿಗೊಂಡು ವರ್ಷವಾದರೂ ಅದನ್ನು ಸರಿಪಡಿಸುವ ಕೆಲಸ ಸ್ಥಳೀಯ ಆಡಳಿತ ಕೈ ಹಾಕಿಲ್ಲ ಎಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಒಂದು ಮೂಲಭೂತ ಸೌಕರ್ಯನೂ ಇಲ್ಲ, ನೀರಿನ ವ್ಯವಸ್ಥೆನೂ ಇಲ್ಲ, ಚರಂಡಿ ವ್ಯವಸ್ಥೆನೂ ಇಲ್ಲ, ಒಳ್ಳೆ ರಸ್ತೆ ಸಾರಿಗೆನೂ ಇಲ್ಲ. ಇಲ್ಲಿ ಕುಡಿಯೋ ನೀರು ಇದರಿಂದ ಸಣ್ಣ ಮಕ್ಕಳಿಗೆಲ್ಲ ಸೊಳ್ಳೆ ಕಚ್ಚಿ ವಾಂತಿ ಭೇದಿ ಮತ್ತು ಸೊಳ್ಳೆಯಿಂದ ಮಲೇರಿಯಾ, ಡೆಂಗು ಕೂಡ ಬರ್ಬೋದು.
ಅದಕ್ಕೆ ಅಧಿಕಾರಿಗಳು ಇದ್ರ ಬಗ್ಗೆ ಕೈಗೊಳ್ಬೇಕಂತ ಹೇಳ್ತೀವಿ. ಅಲ್ಲೇ ಒಂದು 5-6 ವರ್ಷ, 5-6 ವರ್ಷದಿಂದ ಎಲ್ಲರೂ ಬರ್ತಾ ಇದ್ದಾರೆ. ಯಾರನ್ನು ಇಲ್ಲಿ ಏನು ಜವಾಬ್ದಾರಿನೇ ತಗೊಂತಿಲ್ಲ ಇಲ್ಲಿ. ಮತ್ತು ಚರಂಡಿ ವ್ಯವಸ್ಥೆನೂ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ. ಮನೆಗೊಂದು ನಲ್ಲಿ ಹಾಕ್ತಿದಾರ, ಅವು ಯಾವಾಗೂ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಅದು ಕೂಡ ಯಾರು ಮಾಡ್ತಿಲ್ಲ.
ಒಟ್ಟಾರೆ ಜಗಳೂರು ಪಟ್ಟಣದಿಂದ ಕೂಗಳತೆ ದೂರದಲ್ಲಿರುವ ಬೊಮ್ಮಕ್ಕನಹಳ್ಳಿ ಗ್ರಾಮಕ್ಕೆ ಮೂಲ ಸೌಕರ್ಯ ಕಲ್ಪಿಸಬೇಕು ಎಂಬುದು ಗ್ರಾಮಸ್ಥರ ಆಗ್ರಹವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಾರಾ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.